ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರದಲ್ಲಿ ಯಾವ ದಿನ ಉಗುರುಗಳನ್ನು ಕತ್ತರಿಸಬಾರದು, ಯಾವ ದಿನ ಉಗುರುಗಳನ್ನು ಕತ್ತರಿಸಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ. ವಿಡಿಯೋ ನಿಮಗೆ ವರ್ತ್ ಅನಿಸಿದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರೆಯಬೇಡಿ. ಹಿಂದೂ ಧರ್ಮದ ಪ್ರಕಾರ ಉಗುರುಗಳು ಶಕ್ತಿ, ಶಾಂತಿ, ಸಂತೋಷ ಮತ್ತು ಶಾಂತಿಯ ಮಂಗಳಕರ ಸಂಕೇತವೆಂದು ಅನೇಕ ಜನರು ನಂಬುತ್ತಾರೆ. ಇಂತಹ ಉಗುರುಗಳು ಹೆಚ್ಚು ಬೆಳೆದಾಗ ನಿರ್ದಿಷ್ಟವಲ್ಲದ ದಿನದಂದು ಕತ್ತರಿಸುವುದು ಅಶುಭ ಎಂದು ಪುರಾಣಗಳು ಹೇಳುತ್ತವೆ. ಕೆಲವೊಮ್ಮೆ ಉಗುರುಗಳನ್ನು ಕತ್ತರಿಸುವುದರಿಂದ ವ್ಯಕ್ತಿಯು ಕೆಟ್ಟ ಪರಿಣಾಮಗಳು, ನಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ವಿಶೇಷವಾಗಿ ಶನಿ ಮತ್ತು ರಾಹುವಿನಂತಹ ದುಷ್ಟಗ್ರಹಗಳ ಪ್ರಭಾವವನ್ನು ಎದುರಿಸಬೇಕಾಗುತ್ತದೆ. ಉಗುರುಗಳನ್ನು ಕತ್ತರಿಸಲು ಸೂಕ್ತವಾದ ದಿನಗಳು ಬಂದಾಗ ಅನುಸರಿಸಲು ಕೆಲವು ನಿಯಮಗಳಿವೆ. ಅವುಗಳನ್ನು ಇಲ್ಲಿ ತಿಳಿದುಕೊಳ್ಳೋಣ. ಯಾವ ದಿನ ಉಗುರುಗಳನ್ನು ಕತ್ತರಿಸಬಾರದು ಎಂಬುದನ್ನು ಮೊದಲು ತಿಳಿಯೋಣ. ಅದರಲ್ಲಿ ಮೊದಲು ಭಾನುವಾರದಂದು ನಾವು ಉಗುರುಗಳನ್ನು ಕತ್ತರಿಸಬಾರದು. ಭಾನುವಾರವೇ ಅನೇಕರು ತಮ್ಮ ಉಗುರುಗಳನ್ನು ಕತ್ತರಿಸುತ್ತಾರೆ. ಪುರಾಣಗಳ ಪ್ರಕಾರ ಇದು ಅಶುಭಕರ ಸಂಕೇತ. ಜ್ಯೋತಿಷ್ಯದ ಪ್ರಕಾರ ಭಾನುವಾರವು ಸೂರ್ಯನಿಗೆ ನಿಗದಿಪಡಿಸಿದ ದಿನವಾಗಿದೆ. ಶಕ್ತಿ, ಆರೋಗ್ಯ ಮತ್ತು ಪರಾಕ್ರಮಕ್ಕೆ ಇದು ಮಂಗಳಕರ ದಿನವಾಗಿದೆ. ಆದ ಕಾರಣ ಈ ದಿನದಂದು ಉಗುರುಗಳನ್ನು ಕತ್ತರಿಸುವುದು ವ್ಯಕ್ತಿಯ ಜೀವನದಲ್ಲಿ ಕೆಟ್ಟ ಫಲಿತಾಂಶಗಳನ್ನು ಮತ್ತು ಅನಪೇಕ್ಷಿತ ಘಟನೆಗಳನ್ನು ತರುತ್ತದೆ. ಎರಡು, ಶನಿವಾರ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶನಿವಾರವನ್ನು ಶನಿ ದೇವರಿಗೆ ಅರ್ಪಿಸಲಾಗಿದೆ. ಶನಿಯು ಕರ್ಮ ಫಲಗಳು, ಶ್ರಮ, ನೋವು ಹಾಗೂ ಸಂಕಷ್ಟಗಳನ್ನು ನೀಡುವ ದೇವರು. ತಜ್ಞರ ಪ್ರಕಾರ ಈ ದಿನದಂದು ಉಗುರುಗಳನ್ನು ಕತ್ತರಿಸುವುದು ಜೀವನದಲ್ಲಿ ಋಣಾತ್ಮಕ ಪರಿಣಾಮಗಳನ್ನು ಬೀರುತ್ತದೆ ಮತ್ತು ಶುಭವಲ್ಲ ಎಂದು ಹೇಳುತ್ತಾರೆ. ಮೂರು, ಗುರುವಾರದಂದು ಉಗುರುಗಳನ್ನು ಕತ್ತರಿಸಬಾರದು. ಗುರುವಾರ ಗುರುವಿನ ದಿನ. ಜ್ಯೋತಿಷ್ಯದ ಪ್ರಕಾರ ಗುರುವು ಬುದ್ಧಿವಂತಿಕೆ, ಯಶಸ್ಸು ಮತ್ತು ಆಶೀರ್ವಾದದ ದೇವರು. ಈ ದಿನ ಉಗುರುಗಳನ್ನು ಕತ್ತರಿಸುವುದು ಎಂದರೆ ಗುರುವಿನ ಕೃಪೆಯನ್ನು ಕಳೆದುಕೊಳ್ಳುವುದು. ಈ ಗ್ರಹವು ಹೊಂದಾಣಿಕೆಯಾಗದಿದ್ದರೆ ವ್ಯಕ್ತಿಯ ಸಮೃದ್ಧಿ ನಾಶವಾಗುತ್ತದೆ. ವಾರದ ಯಾವ ದಿನ ಉಗುರುಗಳನ್ನು ಕತ್ತರಿಸಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲು ಮಂಗಳವಾರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರ ಮಂಗಳ ಗ್ರಹಕ್ಕೆ ನಿಗದಿಪಡಿಸಿದ ದಿನ. ಮಂಗಳವು ಶಕ್ತಿ, ಧೈರ್ಯ ಮತ್ತು ಸಾಹಸವನ್ನು ಸಂಕೇತಿಸುತ್ತದೆ. ಕೆಲವು ಜ್ಯೋತಿಷಿಗಳು ಈ ದಿನದಂದು ಉಗುರುಗಳನ್ನು ಕತ್ತರಿಸುವುದನ್ನು ಮಂಗಳಕರವೆಂದು ಪರಿಗಣಿಸುತ್ತಾರೆ. ಎರಡು, ಶುಕ್ರವಾರ. ಶುಕ್ರವಾರ ಶುಕ್ರನಿಗೆ ಸಂಬಂಧಿಸಿದ ದಿನ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಕ್ರನು ಪ್ರೀತಿ ಮತ್ತು ಸೌಂದರ್ಯದ ದೇವರು. ಶುಕ್ರವಾರದಂದು ಉಗುರುಗಳನ್ನು ಕತ್ತರಿಸುವುದು ಸೌಂದರ್ಯ ಮತ್ತು ಆರೋಗ್ಯವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ನಮ್ಮ ನಿತ್ಯ ಜೀವನದ ಯಾವೆಲ್ಲ ಸಂದರ್ಭದಲ್ಲಿ ಉಗುರುಗಳನ್ನು ಕತ್ತರಿಸಬಾರದು ಎಂಬುದನ್ನು ಸಹ ತಿಳಿದುಕೊಳ್ಳೋಣ. ಹಬ್ಬ ಹರಿದಿನಗಳಲ್ಲಿ ಉಗುರುಗಳನ್ನು ಕತ್ತರಿಸಬಾರದು ಎಂದು ಪುರಾಣಗಳು ಹೇಳುತ್ತವೆ. ಉಪವಾಸ, ವಿಶೇಷ ಪೂಜೆ, ವ್ರತಗಳ ದಿನಗಳಂದು ಉಗುರುಗಳು ಕತ್ತರಿಸುವುದು ಶ್ರೇಯಸ್ಕರವಲ್ಲ ಎಂದು ನಂಬಲಾಗಿದೆ. ಪುನರ್ವಸು ಮತ್ತು ರೋಹಿಣಿಯಂತಹ ಕೆಲವು ನಕ್ಷತ್ರಗಳಲ್ಲಿ ಉಗುರುಗಳನ್ನು ಕತ್ತರಿಸಬಾರದು ಎಂದು ಪರಿಗಣಿಸಲಾಗುತ್ತದೆ. I hope ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.